ಹಾಯ್, ನಮಸ್ತೆ, welcome to Pushpa vlogs. ನಾನಿವತ್ತು ಬಸ್ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೊಳ್ಬೇಕು. ತೊಗರಿಬೇಳೆ ಮತ್ತು ಹೆಸ್ರು ಕಾಳು ಎರಡೂ ನಾನು ತೊಗೊಂಡು ತೊಳೆದು ಹಾಕಿದ್ದೀನಿ ನೀರೊಳಗಡೆ. ಮತ್ತು ಕುಕ್ಕರು ಬಿಸಿಲಿಟ್ಟು ನಂತರ ನಾನು ದಂಟಿನ ಸೊಪ್ಪನ್ನ 3 ಸತಿ ತೊಳೆದಿಟ್ಕೊಂಡಿದ್ದೆ. ಅದನ್ನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಕೆಲವರು 3 ಥರ ಸೊಪ್ಪು ಕೂಡ ಯೂಸ್ ಮಾಡ್ತಾರೆ, ಅರವೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಆ ಥರ. ನಾನು ಬರೀ ದಂಟಿನ ಸೊಪ್ಪೆ ತೊಗೊಂಡಿದ್ದೀನಿ. ಉಪ್ಪು ಆ್ಯಡ್ ಮಾಡ್ಕೊಳ್ಬೇಕು. ನಂತರ ಟೊಮೊಟೊ 2, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ತೊಗೊಂಡು ಮುಚ್ಚಳ ಹಾಕಿ ಒಂದೆರಡು ವಿಷಿಲ್ ಬರೋವರೆಗೂ ಕುಕ್ಕರಲ್ಲಿ ಕೂಗಿಸ್ಕೊಳ್ಬೇಕಾಗುತ್ತೆ. ನಾನು ಹೇಮ್ಸಿ ಪಾತ್ರೆ ಆಗಿರೋದ್ರಿಂದ ಸಾಫ್ಟಿಗೆ ಬಂದರೆ ಸಾಕು. ನಂತರ ನೋಡಿ, ಬೇಯಕ್ಕಿಟ್ಟಿರ್ತಕ್ಕಂಥ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎತ್ತಿ ಪ್ಲೇಟಲ್ಲಿ ಇಟ್ಕೊಂಡೆ. ನಂತರ ನೀರು ಬಸ್ತಿಟ್ಕೊಂಡೆ, ಸೊಪ್ಪನ್ನ ಜಾಲರದಲ್ಲಿ ಹಾಕಿ ಸಪ್ರೇಟ್ ಮಾಡಿ. ನಂತರ ಈರುಳ್ಳಿನ ಸುಟ್ಕೊಳ್ಬೇಕು ಸ್ಟವ್ ಮೇಲೇ. ಇವಾಗ ಮಿಕ್ಸಿ ಜಾರ್ ತೊಗೊಂಡು ನಾವೇನೇನು ಬೇಕು ಅಂತ ನೋಡೋಣ. ಹುಣಸೆಹಣ್ಣು, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ, ಮತ್ತು ನೋಡಿ ಸುಟ್ಟಿರ್ತಕ್ಕಂಥ ಈರುಳ್ಳಿ, ಜೀರಿಗೆ, ನೋಡಿ ಇದಿಷ್ಟು ಹಾಕ್ಕೊಬೇಕು. ಇದಿಷ್ಟು ಕೆಲವರು ತರಿ ತರಿಯಾಗಿ ರುಬ್ಕೊಂಡು ನಂತರ ನಾವು ಬೇಯಿಸಿಟ್ಕೊಂಡಿರ್ತೀವಲ್ವ ಸೊಪ್ಪು, ಕಾಳು ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಹಾಕಿ ನಾವು ಚೆನ್ನಾಗಿ ರುಬ್ಕೊಳ್ಬೇಕಾಗುತ್ತೆ. ನಂತರ 1 ಸ್ಪೂನ್ ಪುಡಿ ಕೂಡ ಆ್ಯಡ್ ಮಾಡ್ಕೊಳ್ಬೇಕು, ಸಾಂಬಾರು ಪುಡಿನ. ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಂಡು ನೀರು ಹಾಕ್ಕೊಂಡು ನೋಡಿ ಈ ರೀತಿ ರುಬ್ಕೊಂಡಿದ್ದೀನಿ ಚೆನ್ನಾಗಿ. ನಂತರ ಇದನ್ನು ನೀರು ಸಪ್ರೇಟ್ ಮಾಡಿದ್ದು ಬಸ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ತಿರುಗಿಸ್ಕೊಳ್ಬೇಕಾಗುತ್ತೆ. ನಂತರ ಜಾರೊಳಗೆ ಇರುತ್ತಲ್ವ ಅದನ್ನೆಲ್ಲ ಇದೇ ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನೆಲ್ಲ ತೊಳೆದು ಇದಕ್ಕೆ ಬಗ್ಗಿಸ್ಕೊಳ್ಬೇಕು. ನೋಡಿ, ನಾನು ನೀರು ಅಂದರೆ ಬೇಯಿಸಿರ್ತಕ್ಕಂಥ ನೀರೇ ಇದ್ದರೆ ತುಂಬಾ ಟೇಸ್ಟು, ಸಪ್ರೇಟ್ ನೀರು ಹಾಕ್ಕೊಳ್ಳೋದಕ್ಕಿಂತ. ನಂತರ ಅದನ್ನು ಒಂದು ಒಲೆಯಲ್ಲಿ ಕುದಿಯೋಕ್ಕಿಟ್ಟು ಇನ್ನೊಂದು ಒಲೆಯಲ್ಲಿ ನಾನೊಂದು ಬಾಣಲಿ ತೊಗೊಂಡು ಎಣ್ಣೆ, ಸ್ವಲ್ಪ ಸಾಸಿವೆ, ಕರಿಬೇವು ಇದಿಷ್ಟು ಹಾಕ್ಕೊಂಡು ನಂತರ ಈರುಳ್ಳಿ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ ಇದನ್ನೇ ಎತ್ತಿಟ್ಕೊಂಡು ಒಂದು ಸ್ಪೂನಷ್ಟು ನಾನು ಸಾಂಬಾರಿಗೆ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ ನೋಡಿ. ನಂತರ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕಾಯಿ ತುರಿ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎಣ್ಣೆ ಈರುಳ್ಳಿ ಜೊತೆ ಎಲ್ಲನೂ. ನಂತರ ಇದಕ್ಕೆ ಸಪ್ರೇಟ್ ಕಾಳು ಇರುತ್ತಲ್ವ ಬಸ್ಕೊಂಡು ಅದನ್ನು ಸಪ್ರೇಟ್ ಮಾಡಿರ್ತೀವಲ್ವ, ಸೊಪ್ಪು ಮತ್ತು ಬೇಳೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾವು ಉಪ್ಪನ್ನ ಮುಂಚೆನೇ ಹಾಕಿರೋದ್ರಿಂದ ಉಪ್ಪೇನು ಬೇಕಾಗೋದಿಲ್ಲ. ಸಪ್ಪೆ ಅನಿಸಿದ್ರೆ ಬೇಕು ಅಂದರೆ ಒಂದು ಅರ್ಧ ಸ್ಪೂನ್ ಆ್ಯಡ್ ಮಾಡ್ಕೊಳ್ಬೋದು ಅಷ್ಟೇ. ನಾನು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿಕೊಂಡೆ ಅಷ್ಟೇ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಸಾಂಬಾರು ಕೂಡ ರೆಡಿನೇ ಆಯಿತು. ನೋಡಿ ತುಂಬಾ ಚೆನ್ನಾಗಿದೆ, ಕುದೀತಾ ಇದೆ ಈಗ. ಮುದ್ದೆ ಇದ್ರ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. Thank you.